ವಾಪಸ್ ಬಿಜೆಪಿಗೆ ಸೇರಿರೋದು ಬರೀ ನಮ್ಮ ಕುಟುಂಬಕ್ಕಷ್ಟೇ ಅಲ್ಲ, ಬಿಜೆಪಿ ಪಕ್ಷಕ್ಕೂ ತುಂಬಾ ಇವತ್ತು ಖುಷಿ ದಿನ ಅಂತ ಅನ್ಬೋದು. ನಮ್ಮ ಕಾರ್ಯಕರ್ತರಿಗೆ ಬರೀ ಹುಬ್ಳಿ, ಧಾರವಾಡ, ಬೆಳಗಾವಿ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದ ಎಲ್ಲಾ ಕಾರ್ಯಕರ್ತರು. ಯಾಕಂದ್ರೆ ಸರ್ ಸಾಕಷ್ಟು ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಾ ಇದ್ರು. ಅವರು ಈಗ ಮೂವತ್ ವರ್ಷಗಳಿಂದ ಬಿಜಾಪುರ್, ಬಾಗಲಕೋಟೆ, ಈ ಕಡೆ ಉತ್ತರ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಅವ್ರದ್ದು ತುಂಬಾ ಚೆನ್ನಾಗಿ ಸಂಬಂಧ ಇತ್ತು ಎಲ್ಲ ಕಾರ್ಯಕರ್ತರ ಜೊತೆ. ಸೊ ಇವತ್ತು ಬಹಳ ಎಲ್ಲರಿಗೂ ಸಂತೋಷ ದಿನ ಅಂತ ನಾನು ಇವತ್ತು ಹೇಳ್ಬೋದು.
ಮೇಡಮ್, ತಾವು ಹೋದ ಸರಿ ತಮ್ಮ ಬೆಳಗಾವಿ ಲೋಕಸಭೆಯಿಂದ ಸ್ಪರ್ಧಿಸ್ಬೇಕಂತೇಳಿ ಆಸೆ ಪಟ್ಟಿದ್ರಿ, ಅದು ತಾಯಿ ಅವ್ರಿಗೆ ಸಿಕ್ತು. ಈ ಒಂದು ಬರುವಂತ ಅಪ್ಕಮಿಂಗ್ ಲೋಕಸಭಾ ಕ್ಷೇತ್ರಕ್ಕೆ ತಾವು ಸ್ಪರ್ಧೆ ಮಾಡ್ತಾರ ಅಥವಾ ಹೇಗೆ?
ನಾವು ಇನ್ನೂ ಅದ್ರ ಬಗ್ಗೆ ಏನೂ ಚರ್ಚೆ ಮಾಡಿಲ್ಲ. ಆಮೇಲೆ ಹಿಂದಿನ ಸಲಾನು ನಾವು ಅದ ನಿರ್ಧಾರ ಹೈಕಮಾಂಡ್ಗೆನೆ ಬಿಟ್ಟಿದ್ವಿ. ಅವ್ರು ಏನ್ ನಿರ್ಧಾರ ತಗೋತಾರ ಅದಕ್ಕೆ ನಾವು ಬದ್ಧವಾಗಿರ್ತೀವಿ ಅಂತ ನಾನು ಇವತ್ತು ಅದೇ ಹೇಳ್ತೀನಿ.
ಅಂದ್ರೆ ತಮಗ್
ಅಲ್ಲ, ಅದು ನಿಮ್ಮ ಕುಟುಂಬಕ್ಕೆ ಸಿಗ್ಬೇಕಂತ ಬಯಸ್ತೀರಾ ಅಥವಾ ಬೇರೆದವ್ರು ಕೊಟ್ರು ಮಾಡ್ತೀರಾ ಕೆಲಸ?
ಬೇರೆದವ್ರಿಗೆ ಕೊಟ್ರು ಮಾಡ್ತೀವಿ, ನಮ್ ಕುಟುಂಬಕ್ಕೆ ಕೊಟ್ರು ನಾವು ಮಾಡ್ತೀವಿ. ಹಿಂದಿನ ಸಲಾನು ನಮ್ಗ ಅದ್ರ ಬಗ್ಗೆ ಏನೂ ಗೊತ್ತಿರ್ಲಿಲ್ಲ. ಹೈಕಮಾಂಡ್ ತಮ್ಮದೇ ಆದಂತ ಅವ್ರದ್ದು ಪ್ರೊಸೆಸ್ ಇದೆ, ಅವ್ರ ಅದನ್ನ ನಿರ್ಧಾರ ಅವ್ರು ತಗೋತಾರೆ. ಅವ್ರಿಗೆ ಗೊತ್ತಿದೆ ಯಾರು ಎಷ್ಟ್ ಕೆಲಸ ಮಾಡಿದ್ದಾರೆ ಅಂತ. ಅದ್ರ ಮೇಲೆ ಅವ್ರ ಏನಾದ್ ಅವ್ರಿಗೆ ಬಿಟ್ಟಿದ್ದು ಆ ಡಿಸಿಷನ್.
ಬೆಳಗಾವಿ ಲೋಕಸಭೆಯಲ್ಲಿ ಅಂಗಡಿ ಕುಟುಂಬರಿಗೆ ಟಿಕೆಟ್ ಕೊಡಬೇಕು. ಅದು ಈ ಇತ್ತೀಚಿನ ಕಳೆದ ಕೆಲ ತಿಂಗಳ ಬೆಳವಣಿಗೆ ನೋಡಿದರೆ ಸಾಕಷ್ಟು ಜನ ಆಕಾಂಕ್ಷೆ ಉಟ್ಕೊಂಡಿದ್ರು. ಅದು ಅಂಗಡಿ ಕುಟುಂಬ ಟಿಕೆಟ್ ಕೊಡಬೇಕು ಅನ್ನೋದು ಕೂಗಿತ್ತು. ಅದರಲ್ಲಿ ಶ್ರದ್ಧಾ ಶೆಟ್ಟರ್ ಅವ್ರಿಗೆ ಕೊಡಬೇಕು, ಅವ್ರು ಮತ್ತೆ ಹೊರಗೆ ರಾಜಕಾರಣ ಬನ್ನಿ ಅನ್ನುವಂಥ ಮಾತುಗಳು ಕೂಡ ಕೇಳಿ ಆಗಿದ್ರು. ಮುಂದೆ ಯಾಕೋ ಅಂತರ ಕಾಪಾಡ್ಕೊಂಡ್ರಿ.
ಹೌದು, ನಂದು ನಾನ್ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ನಾನ್ ಬಿಸ್ನೆಸ್ ನೋಡ್ಕೋತಾ ಇದ್ದೆ. ಸೊ ಅದ್ರಲ್ಲಿ ಜಾಸ್ತಿ ನಾನ್ ಬ್ಯುಸಿ ಆಗೋ ಆಗೋದ್ರಿಂದ ನಾನ್ ಹೆಂಗಾದ್ರು ತಾಯಿಯವ್ರ ಡೇ ಟು ಡೇ ಎಲ್ಲಾ ಕಾರ್ಯಕರ್ತರ ಜೊತೆ ಅವ್ರ ಸಂಪರ್ಕನಲ್ಲಿದ್ರು. ಅದಕ್ಕೆ ನಾನ್ ಒಂದ್ ಸ್ವಲ್ಪ ಹಿಂದ್ ಸರ್ಕೊಂಡಿದ್ದೆ. ಆದ್ರೂ ನನ್ ಜೊತೆ ಕೂಡ ಕಾರ್ಯಕರ್ತರು ಟಚ್ ನಲ್ಲಿದ್ರು. ಆ ಮುಂದಿನ ದಿನಗಳಲ್ಲಿ ನಮ್ ಹೈಕಮಾಂಡ್ ಏನ್ ನಿರ್ಧಾರ ತಗೋತೆ ಅದ್ರ ಮೇಲೆ ಇದು.
ತಮಗೆ ಅವಕಾಶ ಕೊಟ್ಟಿದ್ದೆ ಆದ್ರೆ ಸ್ಪರ್ಧೆ ಮಾಡ್ತೀರಿ.
ಪಕ್ಷದ ಪಕ್ಷದ ಸಾಮಾನ್ಯ ಕಾರ್ಯಕರ್ತರಾಗಿ ಬೆಳಗಾವಿ ಆಗಿರ್ಬೋದು ಅಥವಾ ಹುಬ್ಬಳ್ಳಿ ಧಾರವಾಡ ಆಗಿರ್ಬೋದು, ಪಕ್ಷ ಸಂಘಟನೆ ಕೆಲಸ ನೀವು ತೊಡಗ್ತೀರಿ ಇಬ್ರು ದಂಪತಿಗಳಿಬ್ರು.
ಹೌದು, ನಾವು ಯಾವತ್ಲೂ ನಮ್ ತಂದೆಯವ್ರ ಇದ್ದಾಗೂನು ನಾವು ಇಲೆಕ್ಷನ್ ಇದ್ದಾಗ ಕೆಲಸ ಮಾಡ್ತಿದ್ವಿ. ಆ, ಸಂಕಲ್ಪ ಅವ್ರ ಕೂಡನು, ಆಮೇಲೆ ಅಲ್ಲಿ ಹುಬ್ಳಿಯಲ್ಲಿನೂ ಇಬ್ರು ನಾವು ಇಲೆಕ್ಷನ್ಗಾಗಿ ಯಾವತ್ಲೂ ಕ್ಯಾಂಪೇನ್ ಮಾಡಿದ್ವಿ.
ಸೊ ಎಲ್ಲ ಪಕ್ಷ ಪಕ್ಷದಲ್ಲೆಲ್ಲ ಗೊಂದಲ ಸರಿಯಾಗಿದೆ.
ತಮಗೆ
ಈಗ ಎಲ್ಲ ಸರಿಯಾಗಿದೆ.
ಈಗ ಅಲ್ಲಿ ಬೆಳಗಾವಿ ಲೋಕಸಭಾ ವಿಚಾರದಲ್ಲಿ ತಮಗೇನಾದ್ರೂ ಅವಕಾಶ ಕೊಟ್ಟಿದ್ದೆ ಆದ್ರೆ ಸ್ಪರ್ಧೆ ಮಾಡ್ತೀರಿ?
ಅದ್ರ ಬಗ್ಗೆ ಇನ್ನೂ ಏನು ಚರ್ಚೆನೇ ಆಗಿಲ್ಲ. ಸೊ ನಾನು ಈಗ ಏನು ಹೇಳಕ್ ಬಯಸಲ್ಲ.
ಅಲ್ಲ, ಒಂದ್ ವೇಳೆ ಈಗ ಲಾಸ್ಟ್ ಟೈಮ್ ಕೂಡ ನಿಮ್ಮ ಹೆಸರು ಕೇಳಿ ಬಂದಿತ್ತು.
ಸಪೋಸ್ ಕೊಟ್ರೆ.
ಸೊ ಹೈಕಮಾಂಡ್ ಏನ್ ತೀರ್ಮಾನ ತೆಗೆದುಕೊತೀರಿ ಅದಕ್ಕೆ?
ಹೌದು, ಗೊತ್ತಾರೆ, ಅದಕ್ಕೆ ನಾವು ಬದ್ಧವಾಗಿರ್ತೀವಿ.
ರೆಡಿ.
ಇಲ್ಲ, ಬಹಳ ಖುಷಿಯ ವಿಚಾರ. ಯಾಕಂದ್ರೆ ಮೊದ್ಲಿಂದು ನಮ್ಮ ಕುಟುಂಬ ಅಂತೂ ಜನಸಂಘದಿಂದ ಬಂದಿರೋ ಕುಟುಂಬ. ನಮ್ಮ ಅಜ್ಜವರಿಂದ ಹಿಡಿದು ತಂದೆಯವರು ಸಾಕಷ್ಟು ವರ್ಷಗಳ ಸಮಯದಲ್ಲಿ ಬಿಜೆಪಿಯ ಹಲವಾರು ಜವಾಬ್ದಾರಿಗಳನ್ನು ನಿಭಾಯಿಸಿ ಬ ಸಾಕಷ್ಟು ಸೇವೆ ಮಾಡಿದ್ದಾರೆ. ಅದಕ್ಕೆ ವಾಪಸ್ಸು ಮನೆಗೆ ಬಂದಿರೋದು ಬಹಳ ಖುಷಿಯ ವಿಚಾರ. ಇವತ್ತು ಒಂದು ವಿಶೇಷ ದಿನ ಅಂತ ಹೇಳಲು ಬಯಸುತ್ತೇನೆ.
ರಾಜಕೀಯವಾಗಿ ನೋಡಿದ್ರೆ ಲೋಕಸಭೆ ಚುನಾವಣೆಗೆ ಮತ್ತೆ ಬಿಜೆಪಿಗೆ ಒಂದು ಬಲ ಬಂತಂತ ಎಲ್ಲರೂ ಹೇಳ್ತಾ ಇದ್ದಾರೆ.
ಖಂಡಿತ ಜಗದೀಶ್ ಶೆಟ್ಟರ್ ಅವರು ದೇಶದ ನೆಚ್ಚಿನ ಪ್ರಧಾನಿ ಶ್ರೀ ನರೇಂದ್ರ ಮೋದಿಜಿಯವರ ಕೈ ಬಲಪಡಿಸಲು ಮತ್ತು ಬರುವ ಚುನಾವಣೆಯಲ್ಲಿ ಹೆಚ್ಚಿನ ಸ್ಥಾನ ಕರ್ನಾಟಕದಿಂದ ಮ್ಯಾಕ್ಸಿಮಮ್ ಸೀಟ್ಸ್ ತರಬೇಕಂತ ಒಂದು ಉದ್ದೇಶದಿಂದ ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಸೇರಿದ್ದಾರೆ.
ಅಂದ್ರೆ ನೋವು, ಕೆಲವೊಂದಿಷ್ಟು ಬೆಳವಣಿಗೆಗಳಿಂದ ನೋವು ಬಿಜೆಪಿ ಹಿರಿಯ ನಾಯಕರು ಹೇಳ್ತಾ ಇದ್ದಾರೆ.
ಹೌದು ಸರ್, ಯಾಕಂದ್ರೆ ಇವತ್ತು ಬೆಳಿಗ್ಗೆನೂ ನಮ್ಮ ದೇಶದ ಗೃಹ ಮಂತ್ರಿಗಳಾದ ಶ್ರೀ ಅಮಿತ್ ಶಾ ಜೊತೆಯೂ ಮಾತುಕತೆ ಆಯಿತು. ಬಹಳ ಎಲ್ಲ ಸುದೀರ್ಘವಾದ ಚರ್ಚೆ ಆಯಿತು, ಹೆಂಗೆ ಸಂಘಟನೆ ಮಾಡಬೇಕು ಮುಂದಿನ ದಿನಗಳಲ್ಲಿ ಮತ್ತು ಸಣ್ಣ ಪುಟ್ಟ ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ಅದನ್ನು ಎಲ್ಲ ದೂರುಪಡಿಸಿ ಈಗ ಖುಷಿಯಿಂದ ಜಗದೀಶ್ ಶೆಟ್ಟರ್ ಅವರು ಬಿಜೆಪಿಗೆ ಬಂದಿದ್ದಾರೆ.
ಅಲ್ಲ, ಸಂಕಲ್ಪ ಶೆಟ್ಟರ್ ಶೆಟ್ಟರ್ ಅವರಿಗೆ ಹಾವೇರಿ ಟಿಕೆಟು, ನಿಮ್ಮ ಮ- ಶ್ರೀಮತಿ ಅವರಿಗೆ ಬೆಳಗಾವಿ ಟಿಕೆಟು ಅಂತ ಒಂದು ಟಾಕ್ ಇದೆ.
ಜಗದೀಶ್ ಶೆಟ್ಟರ್ ಅವರು ಇವತ್ತು ಏನು ಪಾರ್ಟಿಗೆ ಸೇರಿದ್ದಾರೆ, ಯಾವುದೇ ಕಂಡೀಷನ್ ಇಲ್ದಾರದೆ ಬಂದಿದ್ದಾರೆ. ನಾನು ಪಕ್ಷಕ್ಕೆ ದುಡಿತೇನೆ, ಮೋದಿಜಿ ಅವ್ರನ್ನ ನಾನು ಮತ್ತೊಮ್ಮೆ ನಾವೆಲ್ಲರೂ ಏನು ಅವರು ಪ್ರಧಾನಮಂತ್ರಿ ಆಗ್ಬೇಕಂತ ಆಸೆ ಇದೆ, ಆ ಆಸೆಗೆ ನಾನು ಕೈ ಜೋಡಿಸ್ತೇನೆ ಅಂತ ಒಂದೇ ಉದ್ದೇಶದಿಂದ ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಸೇರಿದ್ದಾರೆ.
ಯಾವುದೂ ಬೇಡಿಕೆ ಇಟ್ಟಿಲ್ಲ.
ಯಾವುದೇ ಬೇಡಿಕೆ ಇಲ್ದಾರದೆ ಪಕ್ಷಕ್ಕೆ ವಿದೌಟ್ ಎನಿ ಕಂಡೀಷನ್ ಬಂದಿದ್ದಾರೆ.
ಅಂದ್ರೆ ಅಮಿತ್ ಶಾ ಅವರು ಅಭಯ ಹೇಳಿದ್ದಾರೆ, ನಂಗೆ ಹಾವೇರಿಯಿಂದ ಶೆಟ್ಟರ್ ಕುಟುಂಬಕ್ಕೆ, ಬೆಳಗಾವಿ ಪಾರ್ಲಿಮೆಂಟ್ ಅಂಗಡಿ ಕುಟುಂಬಕ್ಕೆ ಟಿಕೆಟ್ ಕೊಡ್ತೀವಿ ನಾವು, ಸಿದ್ಧತೆ ಮಾಡ್ಕೊ ಹೋಗಿ ಅಂತ ಅಮಿತ್ ಶಾ ಅವರೇ ಒಂದು ಅಭಯ ಹೇಳಿದ್ದಾರೆ.
ಲೋಕಸಭಾ ಟಿಕೆಟ್ ಬಗ್ಗೆ ಆಯ್ತು ಮತ್ತು ನಮ್ಮ ಕುಟುಂಬದ ಬಗ್ಗೆ ಆಯ್ತು, ಏನೂ ಚರ್ಚೆ ಆಗಿಲ್ಲ. ಬರೀ ಪಕ್ಷದ ಸಂಘಟನೆ ಬಗ್ಗೆ ಚರ್ಚೆ ಆಗಿದೆ.
ಪಕ್ಷ ಸಂಘಟನೆ.
ಅಲ್ಲ, ಮುಂದಿನ ದಿನಗಳಲ್ಲಿ ಈ ಬೆಳಗಾವಿ ಮತ್ತು ಹಾವೇರಿ ಸಪೋಸ್ ಟಿಕೆಟ್ ಕೊಟ್ಟರೆ ತಾವು ಆ, ಸ್ಪರ್ಧೆ ಮಾಡಕ್ಕೆ ಸಿದ್ಧರಿದ್ದೀರಾ ಅಥವಾ ಹೇಗೆ?
ನಮ್ಮ ತಂದೆಯವರು ಏನ್ ಹೇಳ್ತಾರೆ, ಯಾವಾಗ್ಲೂ ರೇ ಪ್ರಶ್ನೆಗೆ ಉತ್ತರ ಕೊಡಬಾರ್ದಂತ. ನಾನು ರೇ ಪ್ರಶ್ನೆಗೆ ಯಾವಾಗ್ಲೂ ಉತ್ತರ ಕೊಡಲ್ಲ.
ಮೇಡಮ್, ತಾವೇನು ಹೇಳ್ತೀರಿ?
ಬೇರೆ ಬೇರೆ ಜಿಲ್ಲೆಗೆ ಪ್ರವಾಸ ಮಾಡಿದಾಗ ಜಗದೀಶ್ ಶೆಟ್ಟರ್ ಅವರು ಎಲ್ಲರೂ ಆಸೆ ಒಂದೇ ಏನಿತ್ತಂದ್ರೆ, ಕಾರ್ಯಕರ್ತರಾಯ್ತು, ಜನರಾಯ್ತು, ಪಾರ್ಟಿಯ ಲೀಡರ್ಸ್, ಬಿಜೆಪಿಯ ಪಾರ್ಟಿ ಲೀಡರ್ಸ್ ಆಯ್ತು, ನೀವು ಮತ್ತೆ ಬಿಜೆಪಿಗೆ ಬರ್ಬೇಕಂತ ಬಹಳ ಒಂದು ಆಸೆ ಇತ್ತು ಮತ್ತು ಆ ಪ್ರೆಷರ್ ಬಹಳ ಇತ್ತು. ಆ ಒಂದು ಫಲಿತಾಂಶ ಇವತ್ತು ನಾವೆಲ್ಲರೂ ನೋಡ್ತಾ ಇದ್ದೇವೆ. ಮತ್ತು ಕಾಂಗ್ರೆಸ್ ಪಕ್ಷದಿಂದ ಅವರು ಎಂ ಎಲ್ ಸಿ ಇದ್ದಾಗ ಸೂಕ್ತವಾಗಿ ಜವಾಬ್ದಾರಿಯನ್ನು ನಿಭಾಯಿಸಿದ್ದಾರೆ. ಈಗ ಕಾರಣಾಂತರಗಳಿಂದ ಅವರು ಕಾಂಗ್ರೆಸ್ಸಿಗೆ ಹೋಗುವ ಪರಿಸ್ಥಿತಿ ಬಂತು. ಬಟ್ ಇವಾಗಲೇ ಇವಾಗಲೇ ಎಲ್ಲ ಸರಿಯಾಗಿದೆ. ಮತ್ತೆ ಬಿಜೆಪಿಯಲ್ಲಿ ಅವರು ಶಿಸ್ತಿನ ಸಿಪಾಯಿಯಾಗಿ ಕೆಲಸ ಮಾಡ್ತಾರೆ.
ಅವರ ಈ ನಡೆಯಿಂದ ನನಗೆ ಬಹಳಷ್ಟು ನೋವಾಗೈತೆ ಅಂತ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ. ಜಗದೀಶ್ ಶೆಟ್ಟರ್ ಅವರ ಈ ನಡೆ ಸ್ವಲ್ಪ ನೋವು ತಂದಿದೆ ನನಗೂ ಅಂತ ಡಿ ಕೆ ಶಿವಕುಮಾರ್ ಅವರು ರಿಯಾಕ್ಟ್ ಮಾಡಿದ್ದಾರೆ. ಅವ್ರಿಗೇನು ಹೇಳ್ಬೋದು ನೀವು?
ಅಲ್ಲಿ ನಾನು ನೋಡಿಲ್ಲ ಅದು ಏನು ಯಾವ ಥರ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನೀವು ಸಾಹೇಬರು ಅದಕ್ಕೆ ಉತ್ತರ ಕೊಡ್ತಾರೆ.
ಕಾಂಗ್ರೆಸ್ ಬಿಡುವಂತ ಅನಿವಾರ್ಯ ಇತ್ತ ಅನ್ನುವಂಥದ್ದು
ಅಲ್ಲ, ಅದೇ ನಾನು ಈಗ ತಾನೇ ಹೇಳಿದೆ ನಿಮಗೆ, ಸಾಕಷ್ಟು ಕಾರ್ಯಕರ್ತರು ಮತ್ತು ಜನರಿಂದ ಒಂದು ಆಸೆ ಇತ್ತು, ಸರ್ ವಾಪಸ್ಸು ಪಾರ್ಟಿಗೆ ಬರಬೇಕು, ಮನೆಗೆ ವಾಪಸ್ ಬರಬೇಕು, ಮತ್ತೆ ನಮ್ಮ ಪಕ್ಷ ಇನ್ನೂ ಹೆಚ್ಚಿನ ಶಕ್ತಿ ಪ್ರದರ್ಶನ ನಾವು ಇಡೀ ನಮ್ಮ ರಾಜ್ಯದಲ್ಲಿ ಆಗ್ಬೇಕಂತ ಒಂದು
ಶೆಟ್ಟರ್
ಅಲ್ಲ, ಈ ಈ
ಆಸೆ ಮೇರೆಗೆ ಬಂದೆ.
ಸರ್,
ರೀತಿ.
ಶೆಟ್ಟರ್ ಅವರು ಶೆಟ್ಟರ್ ಅವರಿಂದ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂತು, ಆದ್ರೆ ಅವ್ರನ್ನ ಮಿನಿಸ್ಟರ್ ಮಾಡಲಿಲ್ಲ, ಒಂದು ಹಿರಿಯ ನಾಯಕರನ್ನು ಅಂತ ಆಕ್ರೋಶ ನಿಮ್ಮ ಒಂದು ಕುಟುಂಬದಲ್ಲಿ ಮತ್ತು ನಿಮ್ಮ ಕಾರ್ಯಕರ್ತರಲ್ಲಿತ್ತು.
ಮೊದಲ ಬಾರಿಗೆ.
ಆ ಕಾರಣಕ್ಕೆ ಘರ್ ವಾಪಸಿ ಆದ್ರು ಅಂತೇಳಿ ಒಂದು ಟಾಕ್ ಇದೆ.
ಇಲ್ಲ, ಅದು ಯಾಕಂದ್ರೆ ಜಗದೀಶ್ ಶೆಟ್ಟರ್ ಅವರಿಗೆ ಮಿನಿಸ್ಟರ್ ಆಗೋದೇ ಒಂದು ಆಸೆ ಇತ್ತಂದ್ರೆ ಅವರು ಯಾವಾಗಲೂ ಮಿನಿಸ್ಟರ್ ಆಗ್ಬೋದಿತ್ತು. ಬೊಮ್ಮಾಯಿ ಅವರು ಸಿ ಎಂ ಇದ್ದಾಗನೇ ಮಿನಿಸ್ಟರ್ ಆಗ್ಬೋದಿತ್ತು. ಆದ್ರೆ ಮಿನಿಸ್ಟರ್ ಆಯ್ತು, ಅಧಿಕಾರ ಆಯ್ತು, ಆ ಯಾವುದೇ ಆಸೆ ಇಲ್ಲ. ಆ ಕಾರಣ ಎಲ್ಲ ಅದು ಬರೀ ಊಹಾಪೋಹ.